ಸರ್, ಈಗ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಆ, ಯಾರ ವಿರುದ್ಧ ಮತ್ತೆ ಯಾಕೆ?
ಯಾರ ವಿರುದ್ಧ ಅಂತ ಅಲ್ಲ, ಸರ್ಕಾರದ ನೀತಿ. ಯಾಕಂದ್ರ ನಾವು ಒಂದು ಉದಾಹರಣೆ ಹೇಳ್ತೀವಿ, ಯಾವುದೇ ಗ್ರೇವ್ ಯಾರ್ಡ್ನಲ್ಲಿ ಅಲ್ಲಿ ಹೋಗಿ ಹಡ್ಡಬೇಕು ತೆಗಿಬೇಕಂದ್ರೆ ಒಂದು ಪ್ರೊಸೀಜರ್ ಅದು, ಕೋರ್ಟ್ ಪರ್ಮಿಷನ್ ಇರ್ತದೆ, ಎಲ್ಲ ಇರ್ತದೆ. ಇದ್ರೊಳಗೆ ಏನಾಗಿದೆ ಅಂದ್ರೆ ನೇರವಾಗಿ ಹಿಂದೂ ಧರ್ಮಗ ಕೆಟ್ಟ ಹೆಸರು ಬರಬೇಕು, ಹಿಂದೂ ಧರ್ಮ ಬಗ್ಗೆ ಕೆಟ್ಟ ಪ್ರಚಾರ ಆಗ್ಬೇಕಂತ ಒಂದು ಪ್ರಯತ್ನ ಇಲ್ಲೇ ಆಗಿದೆ. ನೇರವಾಗಿ ಹೇಳ್ಬೇಕಂದ್ಮೇಲೆ ಯಾವ ಕಂಪ್ಲೇಂಟ್ ಕೊಟ್ಟಾನ ಇವತ್ತು ಹೇಳ್ತಾನು, ನನ್ನ ಯಾವ ಪ್ರೆಷರ್ ಇತ್ತು ಅದಕ್ಕೆ ಕೊಟ್ಟಿನಂತಾನು. ಅವನ ಬಗ್ಗೆ ಇನ್ನೂ ತನಕ ಯಾವಾಗೂ ತನಿಖೆ ಇಲ್ಲ, ಅವನ ಬಗ್ಗೆ ಅರೆಸ್ಟ್ ಇಲ್ಲ, ಅವನ ಬಗ್ಗೆ ಏನೂ ಇಲ್ಲ, ಮಾಹಿತಿ ಇಲ್ಲ. ಹಿಂಗಾಗಿ ಒಟ್ಟಾರಾಗಿ ಹೇಳ್ಬೇಕಂದ್ಮೇಲೆ ಒಂದ್ ಎಲ್ಲರ ಹಡ್ಬೇಕಂದ್ರೆ ಒಂದ್ ಹತ್ತು ಹದಿನೈದು ಫುಟ್ ಹಡ್ತಾರೆ, ಇಪ್ಪತ್ತು ಇಪ್ಪತ್ತು ಫುಟ್ ಹಡ್ಡಿ ಹದಿಮೂರು ಜಾಗ ಮೇಲೆ ಹಡ್ಡಿದ ಮೇಲೆ ಒಂದು ಸ್ಕಲ್ ಸಿಕ್ಕ ಮೇಲೆ ಆ ಸ್ಕಲ್ವನ್ನು ಪುರುಷದ ಐತಿ. ಕಂಪ್ಲೇಂಟ್ ಕೊಡೋದೇನು ಮಹಿಳೆಯರದು ಐತಿ, ಬಾಲಕರ ಐತಿ, ಬಾಲಕಿಯರದ ಐತಿ ಅಂತ ಹೇಳ್ತಾರೆ. ಇಷ್ಟು ಬಂದ್ರನ ಸರ್ಕಾರ ಕಡೆಯಿಂದ ಇದರ ಬಗ್ಗೆ ಖಂಡನೆ ಇಲ್ಲ. ಎಷ್ಟು ಸಾಕಷ್ಟು ಜಾಸ್ತಿ ಆ ಯೂಟ್ಯೂಬ್ನವ್ರಿಗೂ ಎಲ್ಲರೂ ಯಾರ್ಯಾರು ಅಪಪ್ರಚಾರ ಅವ್ರಿಗೆ ಸಹಕಾರ ಮಾಡೋದು ಕೆಲಸವನ್ನು ಸರ್ಕಾರ ಮಾಡ್ತದ. ಸರ್ಕಾರವನ್ನು ಇದರ ತನಿಖೆ ಇಮಿಡಿಯೇಟ್ಲಿ ಮುಗಿಸ್ಬೇಕು, ಇದರ ಬಗ್ಗೆ ಮಾಫಿ ಕೇಳ್ಬೇಕು. ಯಾಕಂದ್ರ ಇಷ್ಟು ಮಾಡ್ಲಿಕ್ಕೆ ಅವಕಾಶ ಇವ್ರು ಹೆಂಗ್ ಕೊಡ್ತಾರು? ನಾವು ಬೆಳಗಾವಿ ಒಂದ್ಸಲ ಹತ್ತು ವರ್ಷ ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ನಿ, ಒಂದ ಮರ್ಡರ್ ಆಗಿತ್ತು, ಹಡ್ಡಾಕ್ ಕೋರ್ಟ್ ಪರ್ಮಿಷನ್ ತಗೊಳ್ಳೋ ತನಕ ಇನ್ನೂ ಹಡ್ಡಾಕ್ ಪರ್ಮಿಷನ್ ಕೊಟ್ಟಿಲ್ಲ. ಇಲ್ಲೇ ಯಾರ್ದು ಪರ್ಮಿಷನ್ ಇಲ್ಲ ಹಡ್ಡ ಕೊಡ್ತಾರಂದ್ರ ಇದರದ ಅರ್ಥ ಏನು? ಏನ್ ಇದ್ರ ಮ್ಯಾಲ ಹಿಂದ ಶಕ್ತಿ ಅದ, ಆ ಶಕ್ತಿಯನ್ನು ಉಪಯೋಗ ಮಾಡಿ ಕಾಂಗ್ರೆಸ್ನವರು ಇದು ಅಪಪ್ರಚಾರ, ನಮ್ಮ ಹಿಂದೂ ಧರ್ಮ ಅಪಪ್ರಚಾರ ಮಾಡೋದು ಕೆಲಸ ಮಾಡತ್ತರು. ಇಮಿಡಿಯೇಟ್ಲಿ ತನಿಖೆ ಇದ ಇದ ನಿಲ್ಲಬೇಕು. ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಾರ ಅದ್ರ ಮೇಲೆ ಆಕ್ಷನ್ ತಗೋಬೇಕು, ಮತ್ತು ಅವು ಮಾಫಿ ಕೇಳ್ಬೇಕು. ನಮ್ಮ ಈ ಈಗ ಇಷ್ಟು ವರ್ಷ ಆತು, ಈ ಇಷ್ಟು ಒಂದ್ ತಿಂಗಳಾತು ನಮ್ಮ ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ ನಡೆದಿತ್ತ, ಅದ್ರ ಬಗ್ಗೆ ಏನೂ ಇನ್ನೂ ತನಕ ಮಾತು ಮಾತಾಡೋದಿಲ್ಲ. ಈಗ ಅವ್ರು ಮಾಫಿ ಕೇಳ್ಬೇಕಂತ ನಮ್ಮ ಬೇಡಿಕೆ.
ಮಾಫಿ ಯಾರು ಕೇಳ್ಬೇಕು?
ಸರ್ಕಾರನೇ ಅವರು ಸಿದ್ದರಾಮಯ್ಯ ಅವ್ರು ಕೇಳ್ ಕೇಳ್ಬೇಕು, ಪರಮೇಶ್ವರ್ ಅವ್ರು ಹೇಳ್ಬೇಕು. ಇನ್ ಮೊನ್ನೆ ಮತ್ತೆ ಇವ್ರು ಹೇಳ್ತಾರೆ, ಯಾರು ಡಿ ಕೆ ಶಿವಕುಮಾರ್ ಅವ್ರು ಏನ್ ಹೇಳ್ತಾರು, ಇಷ್ಟು ದಿವಸ ಯಾಕೆ ಗಪ್ ಕೂತೀರಿ, ಎಸ್ ಐ ಟಿ ಯಾವಾಗ ಆಗ್ತೈತಿ, ಆ ಅದಕ್ಕೆ ನಾವು ಸಹಕಾರ ಮಾಡ್ಬೇಕು. ಹೌದು, ಮಹಿಳೆಯರ ಮೇಲೆ ಅತ್ಯಾಚಾರ ಆಗೈತೆ ಅಂದ್ಮೇಲೆ ನಾವು ಸಹಕಾರ ಮಾಡೋದು ಮಾಡಬೇಕಲ್ಲ. ಅವಾಗ ನಾವು ಪರ್ಮಿ ಈಗ ತಕರಾರು ಮಾಡ್ತದೆ ಏನಂತಿದ್ರು ನೋಡ್ರಿ, ತಕರಾರು ಈ ಚೌಕಶಿ ಮಾಡೋ ಅವಕಾಶ ಕೊಡಲ್ಲ ಅಂತಿದ್ರು. ಈಗ ನಾವು ತಕರಾರು ಮಾಡಲ್ಲ ಅಂದ್ಮೇಲೆ ತಕರಾರು ಯಾಕೆ ಮಾಡ್ಬೇಕು ಕೇಳ್ತಾರ. ಅಂದ್ರ ಸರ್ಕಾರ ಕೆಲಸ ಏನು? ಮಂದಿ ಹೇಳ್ತಾರ ಅಷ್ಟ್ರ ಮೇಲೆ ಹೋಗೋರು, ನಿಮ್ದು ಏನ್ ಜವಾಬ್ದಾರಿ, ತಲೆ ಬಿಲಿ ಉಡ್ಸುದಿಲ್ಲ ನಿಮ್ದ, ಎಲ್ಲಿ ಹೊಡಸ್ಬೇಕಲ್ಲ. ಇದ್ರೊಳಗೆ ಏನಾಗತೈತಿ, ಇಷ್ಟು ದೊಡ್ಡ ದೇವಸ್ಥಾನ, ಜಗತ್ತಿನಲ್ಲಿ ಪ್ರಸಿದ್ಧ ದೇವಸ್ಥಾನ ಬಗ್ಗೆ ನೀವು ಹಿಂಗೆ ಅಪಪ್ರಚಾರ ಮಾಡ್ತೀರಿ, ಇದ್ರ ಬಗ್ಗೆ ಆಕ್ಷನ್ ತಗೋ ಟೈಮ್ ನೀವು ಚೌಕಶಿ ಮಾಡಬೇಕು, ಮಾಹಿತಿ ತಗೋಬೇಕು, ಅದರ ನಂತರ ಆಕ್ಷನ್ ತಗೋಬೇಕು.
ಆ, ಸರ್, ಈಗ ಅನಾಮಿಕ ಹೇಳೋದು ಹೊರಗಡೆ ಇರೋ ಆ, ಏನು ಇದ್ರ ಬಗ್ಗೆ ಹೇಳಿಲ್ಲ, ಭೂಮಿ ಒಳಗ ಆ, ಬಚ್ಚಿಟ್ಟುವಂತ ಶವಗಳ ಬಗ್ಗೆ ಅವ್ರು ಹೇಳಿದರು. ಹಾಗಾಗಿ ನಾವು ನೆಲ ಅಗಿಯೋದನ್ನು ಬಿಟ್ರೆ ಪರ್ಯಾಯ ವ್ಯವಸ್ಥೆ ಏನು ಇರ್ಲಿಲ್ಲ ಅಂತ ಹೇಳ್ತಾರ ಸರ್.
ಅಲ್ಲಿ ನೀವು ಹಡ್ಡುದ ಒಂದು ಬಿರಿಯಲ್ ಗ್ರೌಂಡ್ನಾಗ ಒಂದ್ ಹತ್ತು ಫುಟ್ ಹಡ್ತಾರೆ, ಇಪ್ಪತ್ತು ಇಪ್ಪತ್ತು ಫುಟ್ ಹಡ್ಡಿದ ಮೇಲೆ ಎರಡೆರಡು ಮೂರು ಮೂರು ಹದಿಮೂರು ಜಾಗ ಮೇಲೆ ಹಡ್ಡಿದ ಮೇಲೆ ಗೊತ್ತಾಗುದಿಲ್ಲ. ಮೇಲೆ ಯಾವ ಕಂಪ್ಲೇಂಟ್ ಕೊಟ್ಟಾರ ಅವನ ಮೇಲೆ ಸ್ವಲ್ಪ ಸಂಶಯ ಮಾಡಿ ಅವನ ಮೇಲೆ ಎನ್ಕ್ವೈರಿ ಮಾಡ್ಬೇಕೇನಿಲ್ಲ.
ಹದಿಮೂರು ಜಾಗ ಮೇಲೆ ಸಿಗುದಿಲ್ಲ ಅಂದ್ಮೇಲೆ ಒಂದು ಸಿಕ್ತು, ಎಲ್ಲರೂ ಯಾವ ಸಾಯ್ತಾನೋ ಅದರ ಕಲ್ ಸಿಕ್ತು, ಮನ್ಷಂದಿತ್ತು. ಅವ ಏನ್ ಕಂಪ್ಲೇಂಟ್ ಕೊಡ್ತಾನು? ಬಾಲಿಕರು, ಯುವತಿಯರು ಅವ್ರ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿ ಅಲ್ಲಿ ಹಡ್ಡಿದಾರ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ಒಂದರೇ ಸಿಗ್ಬೇಕು. ಒಂದಾಯ್ತು, ಎರಡು ಮೂರು ಆದ್ಮೇಲೆ ನಿಮ್ದು ಡೌಟ್ ಬರ್ಬೇಕಿಲ್ಲ ಗೌರ್ಮೆಂಟ್ಗ. ನಾವು ಪರ್ಮಿಷನ್ ಕೊಟ್ಟೆ ತಪ್ಪಾಗಿತ್ತಪ್ಪ ಇದ್ರ ಅವನು ಇಲ್ಲ ಚೌಕಶಿ ಮಾಡಬೇಕು, ಅವಂಗ ಶಿಕ್ಷಾ ಕೊಡ್ಬೇಕಂತ. ಇವತ್ತು ಅದೇ ಸಮಸ್ಯೆ. ನೀವು ಅಬ್ರು ತೆಗ್ದಿರಿ, ಇಪ್ಪತ್ತು ದಿವಸ ಅದಕ್ಕೆ ಅವಕಾಶ ಕೊಟ್ಟಿರಿ, ಹಿಂದೂ ಧರ್ಮ ಬಗ್ಗೆ ಅಪಪ್ರಚಾರ ಅವಕಾಶ ಕೊಟ್ಟ ಮೇಲೆ ಈಗ ಹೇಳ್ತೀರಿ ನೀವು. ಈಗ ಏನ್ ಶಿಕ್ಷೆ ಮಾಡ್ತೀರಿ ಅವಂಗ? ಅವ್ ಏನ್ ಹೇಳ್ತಾನು, ನನ್ ದಬಾವ್ ಬಂತು ಇದು ಬಂತ, ಅವಂಗ ಏನ್ ಶಿಕ್ಷೆ ಮಾಡ್ತೀವಿ ಸರ್ಕಾರ ಅಂತ ಹೇಳ್ತೇವೆ.
ಸರ್, ಈಗ ಆ, ಅನಾಮಿಕ ಹೇಳುವಂಥದ್ದು ಇಲ್ಲ, ನಾನು ಹೂತಾಕಿದ್ದೆ, ಇಲ್ಲಿ ಸ್ಪಾಟ್ಗಳು ಈಗ ಚೇಂಜ್ ಆಗಿದಾವೆ, ಕೆಲವೊಂದು ಕಡೆ ಗಿಡಗಳು ಬೆಳೆದಿದ್ದಾವೆ, ಇನ್ನು ಕೆಲವೊಂದು ಕಡೆ ರೋಡ್ಗಳಾಗಿದ್ದಾವೆ, ಹಾಗಾಗಿ ನನಗೆ ಗುರುತಿಸ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ನಾನೇನ್ ಮಾಡ್ಲಿ ಅಂತ ಇದ್ದಾನೆ.
ಅಲ್ಲ, ಇವತ್ತು ಇವ್ನ್ ಹೇಳ್ತಾನ, ನಾಳೆ ಸಿದ್ದರಾಮಯ್ಯ ಮನೆಗೆ ಹೋಗ್ತಾನ, ನಡೀತೈತಿ. ನಮ್ ತಲೆ ಕೆಟ್ಟೈತಿ, ಅವ್ನ ತಲೆ ನೋಡ್ಬೇಕಲ್ಲ ಅವ್ರು. ಇವತ್ತು ಹಂಗ ಹೇಳ್ತಾನ ಅವ್ನು, ನಾಳೆ ಸಿದ್ದರಾಮಯ್ಯ ಮನೆಗೆ ಹೋಗ್ತಾನ, ಅವಾಗ ಹಡ್ ಹಡ್ತಾರ, ಹಡ್ಡಾಕ್ ಪರ್ಮಿಷನ್ ಕೊಡ್ತಾರೇನು? ಅವನ ಬಗ್ಗೆ ಚೌಕಶಿ ಮಾಡ್ರಿ, ಅವ್ನ ಬ್ರೈನ್ ಚೌಕಶಿ ಮಾಡ್ರಿ, ಮಾಹಿತಿ ತಗೋರಿ, ನಂತರ ಹಡ್ರಲ್ಲ. ಸುಮ್ಮ ಏನ್ರಿ ಹೇಳ್ತಾನ ಅಂದ್ಮೇಲೆ ನೀವು ಅದೇ ಹೇಳ್ತಿಲ್ಲ. ಉದಾಹರಣೆ, ಬೆಳಗಾವಿನಲ್ಲಿ ಹತ್ತು ವರ್ಷ ಹಿಂದೆ ನಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇಲ್ಲಿ ಮರ್ಡರ್ ಆಗಿತ್ತು. ಹಡ್ಡ ಕೋರ್ಟ್ ಪರ್ಮಿಷನ್ ತಗೊಳ್ಳೋ ತನಕ ಹಡ್ಡ ಕೊಡ್ಲಿಲ್ಲ. ಇಲ್ಲಿ ಏನಾಯ್ತು, ಕೋರ್ಟ್ ಪರ್ಮಿಷನ್ ಕೊಡೋ ಟೈಮ್ ಏನೇನು ಕಂಡೀಷನ್ ಹಾಕ್ತಾರೆ ನಮ್ಗೆ ಗೊತ್ತದ. ಹತ್ತು ಫುಟ್ ಹಡ್ಬೇಕು, ಇಷ್ಟ ಹಡ್ಬೇಕು, ಸಿಕ್ರ ಎಲ್ಲ ಹಿಂಗೆಲ್ಲ ಕಂಡೀಷನ್ ಹಾಕ್ತಾರೆ. ಇದ್ರೊಳಗೆ ಏನಾಯ್ತು, ಏನೂ ಚೌಕಶಿ ಇಲ್ಲ, ಡೈರೆಕ್ಟ್ ಹಡ್ಡ ಕೊಡ್ತಾರೆ. ಒಂದೆಲ್ಲ ಎರಡು ಹದಿಮೂರು, ಒಂದ್ ಮೂರ್ ಆದ್ಮೇಲೆ ನೀವು ನಾಲ್ಕು ಆದ್ಮೇಲೆ ಐದು ಆದ್ಮೇಲೆ ಅದ್ರ ಅವ್ನ್ ಯಾವ ಕಂಪ್ಲೇಂಟ್ ಅವ್ರ ಬಗ್ಗೆ ಡೌಟ್ ಬರಬೇಕು, ಚೌಕಶಿ ಮಾಡ್ಬೇಕು. ಏನೂ ಇಲ್ಲ, ಅಪಪ್ರಚಾರ.